ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಗರ್ವ ಭಂಗ ಆಗಲೇಬೇಕು ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರಿಗೆ ದೇವೇಗೌಡರು ಈ ರೀತಿ ಕರೆ ಕೊಟ್ಟಿದ್ದಾರೆ ಮೈಸೂರು ಕ್ಷೇತ್ರದಲ್ಲಿ ಸಿದ್ದರಾಮಯ್ಯಗೆ ಸೋಲುಣಿಸಬೇಕು ಸಿಎಂ ಗರ್ವ ಭಂಗವಾಗಬೇಕಾದ್ರೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕು ಒಟ್ಟಾಗಿ ಹೋರಾಡಬೇಕು ಮೈಸೂರು ಚಾಮರಾಜನಗರ ಅಭ್ಯರ್ಥಿ ಗೆಲ್ಲಿಸುವ ಶಕ್ತಿ ಜಿಟಿಡಿಗೆ ಇದೆ ಮೈಸೂರು ಚಾಮರಾಜನಗರ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತ ದೇವೇಗೌಡರು ಕರೆ ಕೊಟ್ಟಿದ್ದಾರೆ ಮಾಜಿ ಮಂತ್ರಿಗಳಿದೆ ಎರಡೂ ಪಕ್ಷ ಅಲ್ಲಿ ಎಲ್ಲ ಕೂದ್ರು ತುಂಬ ಕೆಲಸ ಮಾಡಿದ್ದಾರೆ ಕೋರ್ ಕಮಿಟಿ ಅಧ್ಯಕ್ಷ ಜೆ ಟಿ ದೇವಿ ಮೈಸೂರಿನ ಚಾಮರಾಜನಗರ ಸೀಟ್ ಎರಡು ಸೀಟನ್ನ ಒಂದು ಶಕ್ತಿ ನಿಮಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸಿದ್ದರಾಮಯ್ಯರ ಗರ್ವ ಭಂಗ ಆಗಬೇಕು ಆ ಗರ್ವ ಭಂಗ ಆಗಬೇಕಾಗಿದ್ದರೆ ನಾವು ನಿಷ್ಠೆಯಿಂದ ಹೋರಾಟ ಮಾಡುವ ಛರ ನಮ್ಮಲ್ಲಿರಬೇಕು ಆ ಕೆಲಸ ನೀವು ಮಾಡಬೇಕು ನಾನು ದಯಮಾಡಿ ಬೇಸರ ಮಾಡು ಒತ್ತಿ ಹೇಳ್ತಾ ಇದ್ದೆ ಅಶೋಕ್ ನಿಜವಾಗಿದ್ದು ਬਿਲਕੁਲ ਗ੍ਰੰਥ ਅਸ਼ੋਕ ਉਹ ਨੇ ਜੋ ਬਲਿਆ ਬਦਿਲਾਂ ਅੰਤ ਕੰਢੀ ਲੇ ਇਹ ਰ ਆ ਸਾਮਾਨਯ ਹੋ ਗਏ ਕੁਰ ਸੁਭਾਵ ਨੇ ਨੀ ਮੋਣੇ ਗਾਰੇ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್